ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರ್ಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ
ಈ ವಿಡಿಯೋದ ಮಾಹಿತಿ ಹೆಚ್ಚಿನ ಮಾಹಿತಿಯನ್ನು ಕೇಳಿಕೊಂಡು ಬರೋಣ ಬನ್ನಿ. ಹಾಗೆ ಈ ಗಾಡಿ ಬೇಕಾದಲ್ಲಿ ವಿಡಿಯೋದ ಎಂಡಲ್ಲಿ ಅಥವಾ ವಿಡಿಯೋದ ಕೆಳಗಡೆ ನಂಬರ್ ಕೊಟ್ಟಿರುವ ಕಾಂಟ್ಯಾಕ್ಟ್ ಮಾಡಿ.
ಹಲೋ ಹಲೋ ಸರ್, ನಮಸ್ಕಾರ.
ಹಲೋ. ನಮಸ್ಕಾರ ರೀ.
ಅದು Swift V D I ಕಳಿಸಿದ್ರಲ್ಲ ನಮಗೆ?
ಹಾಂ ರೀ.
ಅದು ಮಾಡಲ್ ಏನು ಹೇಳಿ?
ಅದು ಎರಡು ಸಾವಿರ ಏಳು ರೀ.
ಎರಡು ಸಾವಿರದ ಏಳಾ?
ಹ್ಞೂ.
ಓಕೆ, ಪಾರ್ಟಿ ಎಷ್ಟಾಗಿದೆ?
First party.
ನೀವು ಫಸ್ಟ್ ಪಾರ್ಟಿನಾ?
ಹಾಂ ರೀ.
ಫಸ್ಟ್ ಪಾರ್ಟಿ ಇದೆಯಾ ಈಗ?
ಹಾಂ, ಫಸ್ಟ್ ಪಾರ್ಟಿ ಐತೆ.
ಓಕೆ, ಕಿಲೋಮೀಟರ್ ಎಷ್ಟು ಹೋಗಿದೆ ಬರೀದೆ?
ಒಂದು ಲಕ್ಷ ಚಿಲ್ಲರೆ.
ಒಂದು ಲಕ್ಷ ಎಕ್ಸಾಕ್ಟಾಗಿ ಗೊತ್ತಿಲ್ವಾ?
ಹಾಂ ರೀ.
ಎಗ್ ಕರೆಕ್ಟಾಗಿ ಗೊತ್ತಿದೆಯಾ ಒಂದು ಲಕ್ಷ ಎಷ್ಟಾಗಿದೆ ಅಂತ?
ಒಂದು ಲಕ್ಷ ಇಪ್ಪತ್ತು ಸಾವಿರ ಐತೆ ನೋಡಿ.
ಒಂದು ಇಪ್ಪತ್ತಾಗಿದೆಯಾ?
ಹಾಂ.
ಓಕೆ ಓಕೆ ಅದೇನು ಎಮ್ ಎಚ್ ಇದೆಯಾ?
ಹಾಂ, ಎಮ್ ಎಚ್ ಇದೆ.
ಅದೇನು ಕೆ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಹಾಗೆ ಕೊಟ್ಟವ್ರು, ಅವರೇ ಮಾಡ್ಕೊಳ್ಳೋದು ಸರ್.
ಅವರೇ ಮಾಡಿಸ್ಕೋಬೇಕಾ?
ಹ್ಞೂ.
ಸರಿ, ಗಾಡಿ ಕಂಡೀಷನ್ ಹೇಗಿದೆ?
ಹಾಂ, ಚೆನ್ನಾಗಿದೆ ಸರ್.
ಹೌದಾ? ಇನ್ಸೂರೆನ್ಸ್ ಎಫ್ ಸಿ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಎಫ್ ಸಿ ಮುಗ್ದೈತೆ ಸರ್.
ಮತ್ತೆ ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡ್ಸೋದು ಸರ್.
ಅವರೇ ಮಾಡಿಸ್ಕೊಳ್ಬೇಕಾ?
ಹ್ಞೂ.
ಓಕೆ, ಗಾಡಿ ರೀಪೇಂಟು, ಆಕ್ಸಿಡೆಂಟು ಈ ಥರ ಏನಾದರೂ ಆಗಿದೆಯಾ?
ಹಾಂ, ಏನಾಗಿಲ್ಲ ಸರ್.
ಆ ಥರದ್ದು ಏನಾಗಿಲ್ವಾ?
ಹಾಂ.
ಓಕೆ ಓಕೆ ಲೋನ್ ಲೋನ್ ಇದೆಯಾ?
ಇಲ್ಲ ಇಲ್ಲ ಸರ್, ಲೋನ್ ಗೀನ್ ಏನೂ ಇಲ್ಲ.
ಯಾವುದೂ ಇಲ್ಲ. ಓಕೆ, ಎಲ್ಲಿ ಬರೋದು ನಿಮ್ಮ ಪ್ಲೇಸು?
ನಮ್ದು ತಾಳಿಗುಡಿ ಸರ್, ವಿಜಯಪುರ ಜಿಲ್ಲಾ ತಾಳಿಗುಡಿ.
ಬಿಜಾಪುರ ಜಿಲ್ಲಾ ತಾಳಿಕೋಟಿನಾ?
ಹ್ಞೂ.
ಓಕೆ, ಪ್ರೈಸ್ ಏನು ಹೇಳ್ತೀರಾ?
ಸರ್.
ಪ್ರೈಸ್ ಪ್ರೈಸು ರೇಟ್ ಏನು ಹೇಳ್ತೀರಾ?
ಒಂದು ಐವತ್ತು ಸರ್.
ಒಂದು ಐವತ್ತು ಫೈನಲ್ ಅದು?
ಹಾಂ, ನೆಗೋಷಿಯಬಲ್ ಆಗುತ್ತೆ ಸರ್.
ನೆಗೋಷಿಯಬಲ್ ಆಗುತ್ತಾ? ಎಷ್ಟಾಗುತ್ತೆ?
ಒಂದು ಹತ್ತು ಇಪ್ಪತ್ತು.
ಹತ್ತು ಇಪ್ಪತ್ತು ಫೈನಲ್ ಅದು, ಹತ್ತು ಇಪ್ಪತ್ತು?
ಹಾಂ ಹಾಂ ರೀ.
ಹೌದಾ? ಗಾಡಿ ರನ್ನಿಂಗ್ ಕಂಡೀಷನ್ ಇದೆಯಲ್ಲ?
ಹಾಂ, ಇದೆ ರೀ.
ಇದೆಯಾ?
ಹಾಂ ರೀ.
ನೋಡಿ, ಎಫ್ ಸಿ ರನ್ನಿಂಗು ಇದು ಎಫ್ ಸಿ ಮುಗಿದಿದೆ.
ಹಾಂ ರೀ.
ಒಂದು ರೇಟ್ ಮಾಡಿ ಮತ್ತೆ, ಯಾಕಂದರೆ ಎಫ್ ಸಿಗೆ ಮತ್ತೆ ಖರ್ಚಾಗುತ್ತಲ್ಲ ಅದು.
ಸ್ವಲ್ಪ ಇದು ಕರೆಕ್ಟ್.
ಅಂದರೆ ಈಗ ಅದು ಏನಾಗಿದೆ ಅಂತಂದರೆ ಎಫ್ ಸಿ ಎಲ್ಲ ಮುಗಿದಿದೆಯಲ್ಲ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಗಿದಿದೆ ಸರ್ ಅದು.
ಅದೇ ಸರ್, ಅದಕ್ಕೆ ನೀವು ರೇಟ್ ಒಂಚೂರು ಕಡಿಮೆ ಮಾಡ್ತೀರಾ ಅಂತ ಕೇಳಿದ್ದು.
ಮಾಡಮಲ್ಲ ಸರ್, ಮಾಡಮ್.
ಹೌದಾ?
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಮಾಡಮ್.
ಹೌದಾ? ನೋಡಿ ಸರ್, ಒಂಚೂರು ಆದಷ್ಟು ಕಡಿಮೆ ಮಾಡಿ.
ಹಾಂ ಸರ್, ಮಾಡಿ.
ನೋಡೋಣ ಮತ್ತೆ, ಹಾಂ, ಕಡಿಮೆ ಮಾಡಿ. ಹ್ಞೂ.
ಪ್ಯಾಕ್ ಎಲ್ಲ ತೋರಿಸಿ ಹಾಂ.
ಓಕೆ ಓಕೆ ಆಯಿತು. ಹ್ಞೂ, thank you thank you.
ಹಾಂ ಹಾಂ Okay okay.